ಓಕೆ, ಗೇಮ್ ಸ್ಟೋರಿ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರ್ಬೋದು. ಈಗ ನಾನು ಶಾರ್ಟ್ ಆಗಿ ಗೇಮ್ ಸ್ಟೋರಿನ ಎಕ್ಸ್ಪ್ಲೇನ್ ಮಾಡಕ್ ಹೋಗ್ತಿದ್ದೀನಿ. ಮತ್ತೆ ಈಗ ಗೇಮ್ ಸ್ಟೋರಿ ಎಕ್ಸ್ಪ್ಲೇನ್ ಮಾಡಕ್ ಹೋದ್ರೆ ನಾನು ಫಸ್ಟಿಗೆ ಒಂದು ಆರು ಜನ ಗ್ರೂಪ್ ಒಂದು ಅಂಟಾರ್ಟಿಕಾಗೆ ಬರ್ತಾರೆ. ಅಂಟಾರ್ಟಿಕಾ ನಿಮ್ಗೆ ಗೊತ್ತಿರ್ಬೋದು, ಫುಲ್ಲು ಐಸ್ ಜಾಗ. ಅಲ್ಲಿ ಯಾವುದೇ ರೀತಿಯ ಕ್ರೀಚರ್ಸ್ ಅಷ್ಟು ಇಲ್ಲ, ಯಾವುದೇ ರೀತಿಯ ಹ್ಯೂಮನ್ ಅಲ್ಲಿ ಬದುಕಕ್ಕಾಗಲ್ಲ ಜಾಸ್ತಿ. ಬದುಕಬೇಕು ಅಂದ್ರೆ ಯಾವುದೋ ಒಂದು ಸೂಟ್ ಹಾಕೊಂಡ್ಬರ್ಬೇಕು ಫುಲ್ ಬೆಚ್ಚಗಿರಂಗೆ. ಅಂಟಾರ್ಟಿಕಾದು ತುಂಬಾ ಭಾಗ ನಾವು ಎಕ್ಸ್ಪ್ಲೋರ್ ಮಾಡಿಲ್ಲ, ಈಗಲೂ ಕೂಡ ಎಕ್ಸ್ಪ್ಲೋರ್ ಮಾಡಿಲ್ಲ. ಹಂಗಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕೋಸ್ಕರನೇ ಒಂದು ರಿಸರ್ಚ್ ಟೀಮಿಗೆಲ್ಲ ಹೋಗುತ್ತೆ. ಅದರಲ್ಲಿ ಆರು ಜನ ಇರ್ತಾರೆ ಅನ್ಕೋತೀನಿ. ಅದರಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ತಂದೆ ಕೂಡ ಒಬ್ಬ ವ್ಲಾದಿಮಿರ್ ಎಫ್ ಎಮ್, ಅವ್ನು ಕೂಡ ಅದರಲ್ಲಿದ್ದ. ಮತ್ತೆ ಅದೇ ಟೈಮಲ್ಲಿ ಇನ್ನೊಂದು ಇನ್ನೊಂದು ಗ್ರೂಪ್ ಕೂಡ ಅಂಟಾರ್ಟಿಕಾ ಸ್ಟೇಷನ್ ಒನ್ ಅಂತ ಗ್ರೂಪ್, ಅವ್ರು ಏನು ರಿಸರ್ಚ್ ಮಾಡ್ತಿದ್ರು ಅಂದ್ರೆ ಅಂಟಾರ್ಟಿಕಾದಲ್ಲಿ ಯಾವ್ಯಾವ ಮಿನರಲ್ಸ್ ಇದೆ, ಗೋಲ್ಡ್, ಐರನ್ ಆ ಥರ ಮುಂತಾದ ಯಾವ್ದಾರು ಇಂಪಾರ್ಟೆಂಟ್ ಮಿನರಲ್ಸ್ ಇದೆಯಾ ಅಂತ ರಿಸರ್ಚ್ ಮಾಡ್ತಿದ್ರು. ಈಗ ವ್ಲಾದಿಮಿರ್ ಎಫ್ ಎಮ್ ಅವ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಅಂಟಾರ್ಟಿಕಾದಲ್ಲಿ ಕ್ರೀಚರ್ಸ್ ಹೆಂಗಿದೆ, ಏನ್ಷಿಯಂಟ್ ಟೈಮಲ್ಲಿ ಹೆಂಗಿತ್ತು ಅಂಟಾರ್ಟಿಕ್ ಅಂಟಾರ್ಟಿಕಾ ಬಗ್ಗೆ ತುಂಬಾ ಡೀಟೇಲ್ಸ್ ತಿಳ್ಕೊಬೇಕು ಅಂತ ತುಂಬಾನೇ ಆಸೆ ಇತ್ತು. ಹಾಗಾಗಿ ಅವ್ರು ಕೂಡ ಇನ್ನೊಂದು ಸ್ಟೇಷನ್ ಅಂಟಾ ಅಂಟಾರ್ಟಿಕಾ ಸ್ಟೇಷನ್ ಒನ್ನಲ್ಲಿ ರಿಸರ್ಚ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಡ್ರಿಲ್ ಮಾಡಿದಾಗ ಅವರಿಗೆ ಒಂದು ಫಾಸಿಲ್ ಸಿಗುತ್ತೆ, ಸೆವೆನ್ ಹಂಡ್ರೆಡ್ ಮಿಲಿಯನ್ಸ್ ಇಯರ್ಸ್ ಆಗುವಂತ, ಅಂದ್ರೆ ಡೈನೋಸಾರ್ಗಿಂತ ಹಳೆ ಫಾಸಿಲ್ ಸಿಕ್ಕಿದೆ. ಈಗ ವ್ಲಾದಿಮಿರ್ಗೆ ಫುಲ್ ರಿಸರ್ಚ್ ಮಾಡಬೇಕು ಅಂತ ಆಸೆ ಇತ್ತು. ಹಂಗಾಗಿ ವ್ಲಾದಿಮಿರ್ ಹಂಗಾಗಿ ನಮ್ಮ ಮೇನ್ ಕ್ಯಾರೆಕ್ಟರ್ ತಂದೆ ಎಲ್ಲರನ್ನೂ ಕನ್ವಿನ್ಸ್ ಮಾಡ್ಬಿಟ್ಟು ಆಲ್ಮೋಸ್ಟ್ ಎಷ್ಟೋ ದೂರ ಕರ್ಕೊಂಡು ಹೋಗಿದ್ದಾನೆ, ತುಂಬಾ ದೂರ ಅಲ್ಲಿ ಕರ್ಕೊಂಡು ಹೋಗಿದ್ದಾನೆ ಅಂಟಾರ್ಟಿಕಾ ಸ್ಟೇಷನ್ ಒನ್ನಿಗೆ. ಅಂಟಾರ್ಟಿಕಾ ಸ್ಟೇಷನ್ ಒನ್ನಿಗೆ ಹೋಗ್ಬಿಟ್ಟು ಅಲ್ಲಿ ಕೂಡ ರಿಸರ್ಚ್ ಮಾಡಕ್ ಶುರು ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಡೀಪ್ ಡ್ರಿಲ್ ಮಾಡಿದಾಗ ಗೊತ್ತಾಯ್ತು, ಇನ್ನೊಂದು ಯಾವುದೋ ಒಂದು ಬಾಡಿ ಪಾರ್ಟ್ ಸಿಗುತ್ತೆ ಅವ್ರಿಗೆ. ಅದೇ ಬಾಡಿ ಪಾರ್ಟ್ ಫುಲ್ಲು ಫ್ರೋಸನ್ ಆಗೋಗಿದೆ. ಅದನ್ನ ಸ್ವಲ್ಪ ರಿಸರ್ಚ್ ಮಾಡಿದಾಗ ಗೊತ್ತಾಯ್ತು ಅದು ತೀರಾ ಹಳೇದಲ್ಲ, ಇತ್ತೀಚೆಗೆ ಸತ್ತಿದ್ದು ಅಂತ. ಅವಾಗ ಕನ್ಫರ್ಮ್ ಆಯ್ತು ಅಂಟಾರ್ಟಿಕಾದಲ್ಲಿ ಇನ್ನ ಕ್ರೀಚರ್ಸ್ ಅವು ಬದುಕಿದೆ. ಇನ್ನ ಸ್ವಲ್ಪ ಡ್ರಿಲ್ ಮಾಡಕ್ ಹೋಗ್ತಾರೆ. ಇನ್ನ ಡೀಪ್ ಡ್ರಿಲ್ ಮಾಡಿದಾಗ ಗೊತ್ತಾಯ್ತು ಆ ನಿಜವಾಗ್ಲೂ ಕ್ರೀಚರ್ಸ್ ಅಲ್ಲೇ ಬದುಕಿದೆ, ಅಲ್ಲೇ ಓಡಾಡ್ತಿದೆ ಅಂತ. ಆ ಕ್ರೀಚರ್ ಏನ್ ಮಾಡ್ಬಿಡುತ್ತೆ ಅಂದ್ರೆ ಆ ರಿಸರ್ಚ್ ಸೆಂಟರ್ ಇದ್ದೊಬ್ಬನಿಗೆ ಡ್ಯಾಮೇಜ್ ಮಾಡ್ಬಿಡುತ್ತೆ, ಒಬ್ಬ ಒಬ್ಬನ್ನ ಸಾಯಿಸ್ಬಿಡುತ್ತೆ. ಹಂಗಾಗಿ ಫುಲ್ ಡೇಂಜರ್ ಅಂತ ಹೇಳ್ಬಿಟ್ಟು ಇವರು ಮೇಲ್ ಡ್ರಿಲ್ ಮಾಡಿರೋ ಕೇವಿಂದ ಮೇಗ್ ಬಂದ್ ಬರ್ತಾರೆ. ಇದು ಆದ್ರೆ ಮಿಸ್ಟೇಕ್ ಏನ್ ಮಾಡಿದಂದ್ರೆ ಆ ಡ್ರಿಲ್ ಮಾಡಿದಿರೋ ಜಾಗದಿಂದ ಅವು ಕ್ರೀಚರ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿದೆ. ಅಂಟಾರ್ಟಿಕಾ ಸ್ಟೇಷನ್ ಅನ್ನ ಫುಲ್ ಕ್ಯಾಪ್ಚರ್ ಮಾಡ್ಕೊಂಡಿದೆ. ಸುಮಾರು ಜನ ಸತ್ತೋಗಿದ್ದಾರೆ. ಮತ್ತೆ ಸುಮಾರು ಜನ ಒಂದು ಪ್ಲಾನ್ ಮಾಡಿದ್ದಾರೆ. ಏರ್ ಪ್ಲಾನ್ ಅಂದ್ರೆ ಎಲ್ಲಾ ಕಡೆ ಒಂದೊಂದು ಡೈನಮೈಟ್ ನ ಪ್ಲೇಸ್ ಮಾಡಿದ್ದಾರೆ ಎಲ್ಲಾ ಜಾಗದಲ್ಲೂ. ನಮ್ಗೆ ಸಿಗ್ತಲ್ಲ ಡೈನಮೈಟ್ ಗೇಮ್ ಅಲ್ಲಿ, ಅದು ಇವರೇ ಪ್ಲಾಂಟ್ ಮಾಡಿರೋದು. ಆ ಡೈನಮೈಟ್ ಎಲ್ಲ ಪ್ಲಾಂಟ್ ಮಾಡ್ಬಿಟ್ಟು ಒಂದೇ ಸಲ ಬ್ಲಾಸ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಅದೇ ನಮ್ಮ ಮೇನ್ ಕ್ಯಾರೆಕ್ಟರ್ ತಂದೆಗೆ ಚೂರು ಇಷ್ಟ ಇಲ್ಲ, ಅದನ್ನು ಅವ್ನು ಒಪ್ತಾನೂ ಇರಲಿಲ್ಲ. ತುಂಬಾ ಜನ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾನೆ, ಆದ್ರೆ ಯಾರು ಕೂಡ ಕನ್ವಿನ್ಸ್ ಆಗ್ಲಿಲ್ಲ. ಯಾಕಂದ್ರೆ ಅವ್ರ ಕಣ್ಮುಂದೆನೆ ಒಬ್ಬ ಟೀಮೇಟ್ ಸತ್ತೋಗಿದ್ದಾನೆ, ಅದಕ್ಕಾಗಿ ಕನ್ವಿನ್ಸ್ ಆಗ್ಲಿಲ್ಲ ಯಾರು ಕೂಡ. ಈ ವ್ಲಾದಿಮಿರ್ ಎಫ್ ಎಂ ಗೆ ಆ ಕ್ರೀಚರ್ ಮೇಲೆ ತುಂಬಾ ರಿಸರ್ಚ್ ಮಾಡ್ಬೇಕು, ತುಂಬಾನೇ ಅವನಿಗೆ ಆಸೆ ಇದೆ ಅದ್ರ ಮೇಲೆ. ಅದಕ್ಕಾಗಿ ಅವನು ಏನ್ ಮಾಡ್ತಾನೆ ಅಂದ್ರೆ ಅದಕ್ಕಾಗಿ ಒಂದು ಪಿಸ್ತೂಲ್ ತಗೊಂಡ್ಬಿಟ್ಟು ಅವ್ರ ಟೀಮೇಟ್ಸ್ನ ಅವನಿಗೆ ಸಾಯಿಸ್ಬಿಡ್ತಾನೆ. ಆದ್ರೆ ಒಬ್ಬ ಟೀಮೇಟ್ ತಪ್ಸ್ಕೊಂಡು ಹೋಗ್ತಾನೆ. ತಪ್ಸ್ಕೊಂಡು ಹೋಗ್ಬಿಟ್ಟು ಒಂದು ರೆಕಾರ್ಡ್ ಮಾಡಿ ಇಟ್ಟಿದ್ದಾನೆ. ನಮ್ಗೆ ಕೇಳಿದ್ವಲ್ಲ ವಾಯ್ಸ್ ರೆಕಾರ್ಡಿಂಗ್, ಆ ರೆಕಾರ್ಡಿಂಗ್ ಅಲ್ಲಿ ಇತ್ತು ವ್ಲಾದಿಮಿರ್ ಎಫ್ ಎಂ ಫುಲ್ಲು ಒಬ್ಸೆಸ್ಡ್ ಆಗ್ಬಿಟ್ಟಿದ್ದಾನೆ ಕ್ರೀಚರ್ ಮೇಲೆ, ತುಂಬಾ ರಿಸರ್ಚ್ ಮಾಡಕ್ ಹೋಗ್ತಿದ್ದಾನೆ. ಅವ್ನು ನೋಡಿದ ತಕ್ಷಣ ಸಾಯಿಸ್ಬಿಡಿ, ಲ್ಯಾಬ್ರೇಟರಿ ಮತ್ತೆ ಕೇವ್ನ ಬ್ಲಾಸ್ಟ್ ಮಾಡ್ಬಿಟ್ಟು ತಪ್ಸ್ಕೊಂಡು ಹೋಗಿ ಅಂತ, ಒಂದು ಕ್ರೀಚರ್ ಕೂಡ ಈ ಅಂಟಾರ್ಟಿಕಾದಿಂದ ಎಸ್ಕೇಪ್ ಆಗಬಾರ್ದು ಅಂತ ಹೇಳಿರ್ತಾನೆ. ಹಂಗಾಗಿ ಸುಮಾರು ದಿವಸ ಆದ್ಮೇಲೆ ಅಂಟಾರ್ಟಿಕಾ ಸ್ಟೇಷನ್ ಒನ್ ಆಗಿರ್ಬೋದು ಅಥವಾ ಇವರು ಇನಿಷಿಯಲ್ ರಿಸರ್ಚ್ ಮಾಡ್ತಿರೋ ಸೆಂಟರ್ ಆಗಿರ್ಬೋದು, ಒಂದ್ ಕಡೆ ಇನ್ಫಾರ್ಮೇಶನ್ ಬಂದಿಲ್ಲ ಗೌರ್ಮೆಂಟಿಗೆ.
ಒಂದು ಆರು ತಿಂಗಳಾದ್ಮೇಲೆ ನಾಲ್ಕು ಜನ ಟೀಮ್ನ ಕಳಿಸ್ತಾರೆ. ಆ ನಾಲ್ಕು ಜನ ಟೀಮಲ್ಲಿ ನಾವು ಕೂಡ ಒಬ್ಬ, ಅಂದರೆ ನಮ್ಮ ಮೇನ್ ಕ್ಯಾರೆಕ್ಟರ್ ಕೂಡ ನಾಲ್ಕು ಜನ ಟೀಮಲ್ಲಿ ಬಂದಿರ್ತಾನೆ. ಅರೆ ಒಂದು ದಿವಸ ಸಡನ್ ಆಗಿ ಆ ಸ್ಟೇಷನಲ್ಲಿ ಎದ್ದು ನೋಡಿದಾಗ ಅವ್ರ ಟೀಮ್ಮೇಟ್ಸ್ ಯಾರೂ ಇರಲಿಲ್ಲ, ಎಲ್ಲ ಹೋಗಿರ್ತಾರೆ. ಈ ಇನ್ಫಾರ್ಮೇಷನ್ ನಮ್ಗೆ ಹೆಂಗೆ ಸಿಕ್ಕಿದ್ದು ಅಂದರೆ ನಾವು ಲೆಟರ್ಸ್ ಮಾಡಿ ಬಿಟ್ಟು ಹೋಗಿದ್ದಾರೆ ಅವರು. ಆ ಲೆಟರ್ಸ್ ಮುಖಾಂತರ ನಮಗೆ ಈ ಇನ್ಫಾರ್ಮೇಷನ್ ಸಿಕ್ಕಿದೆ. ಈಗ ನಾವೇನು ಮಾಡಿದ್ದೀವಿ ಅಂದರೆ ಲೆಟರ್ನೆಲ್ಲ ಓದ್ಬಿಟ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಬಿಟ್ಟು ಆ ಲ್ಯಾಬ್ರೇಟರಿನ ಬ್ಲಾಸ್ಟ್ ಮಾಡಿದ್ದೀವಿ, ಮತ್ತು ಆ ಕೇವ್ ಕೂಡ ಬ್ಲಾಸ್ಟ್ ಮಾಡಿದ್ದೀವಿ. ಯಾ ಯಾವ ಥರ ಬ್ಲಾಸ್ಟ್ ಮಾಡಿದ್ದೀವಿ ಅಂದರೆ ಅವ್ರ ಅಪ್ಪನೇ ಹೆಲ್ಪ್ ಮಾಡಿದ್ರು ಸ್ವಲ್ಪ. ಆ ಡೈನಮೈಟ್ ಮುಖಾಂತರ ಬ್ಲಾಸ್ಟ್ ಮಾಡಿಬಿಟ್ಟು ಈಗ ಎಸ್ಕೇಪ್ ಆಗಿದ್ದೀವಿ. ಎಸ್ಕೇಪ್ ಆದಮೇಲೆ ನಮ್ಗೆ ಗೊತ್ತಾಯಿತು, ಸ್ವಲ್ಪ ರಿಪೋರ್ಟ್ ಮಾಡಾದ್ಮೇಲೆ ಗೌರ್ಮೆಂಟ್ ಏನು ಮಾಡಿದೆ ಅಂದರೆ ಅಂಟಾರ್ಟಿಕಾ ಮೇಲೆ ಫುಲ್ ಬಾಂಬ್ ಎಲ್ಲ ಎಸ್ಬಿಟ್ಟು ಆ ಕ್ರೀಚರ್ಸ್ನೆಲ್ಲ ಬ್ಲಾಸ್ಟ್ ಮಾಡಿದೆ. ಇದೇ ಈ ಗೇಮ್ ಸ್ಟೋರಿ ಆಗಿತ್ತು. ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸ್ಬೋದು. ಗೇಮ್ ಸ್ಟೋರಿ ಆಗಿತ್ತು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು.